ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 1 ಹಾಗೂ ಆಗಸ್ಟ್ 2ರ ಡೈಲಿ Current Affairs MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಮಾಡ್ತಾ ಇದ್ರೆ, ನಮ್ಮ ಯೂಟ್ಯೂಬ್ ವಿಡಿಯೋಗಳನ್ನು ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕನ್ನು ಕೊಡಿ ಹಾಗೂ ಈ ವಿಡಿಯೋ ಮುಗಿದ ತಕ್ಷಣ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ. ಬನ್ನಿ, ಇಂದಿನ Current Affairs ವಿಡಿಯೋನ ಆರಂಭ ಮಾಡೋಣ. 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಪಡೆದಿರೋರು ಯಾರು? ಉತ್ತರ ಶಾರುಖ್ ಖಾನ್. ಭಾರತೀಯ ಸಿನಿಮಾ ಚಿತ್ರರಂಗದಲ್ಲಿನ ಒಂದು ಶ್ರೇಷ್ಠತೆಯನ್ನು ಗೌರವಿಸುವ ಮತ್ತು ಆಚರಿಸುವ 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ನವದೆಹಲಿಯಲ್ಲಿ ನಡೆದಿದೆ. ಟ್ವೆಲ್ತ್ ಫೇಲ್ ಚಿತ್ರಕ್ಕಾಗಿ ಬಾಲಿವುಡ್ ನಟ ವಿಕ್ರಾಂತ್ ಮ್ಯಾಸೆ ಹಾಗೂ ಹಿಂದಿಯ ಒಂದು ಜವಾನ್ ಚಿತ್ರಕ್ಕಾಗಿ ಶಾರುಖ್ ಖಾನ್ ಅತ್ಯುತ್ತಮ ನಾಯಕ ನಟ ಪ್ರಶಸ್ತಿಗಳನ್ನು ಇಬ್ಬರು ಗೆದ್ದುಕೊಂಡಿದ್ದಾರೆ. ಹಾಗಾದರೆ ಯಾರ್ಯಾರಿಗೆ ಯಾವ್ಯಾವ ಪ್ರಶಸ್ತಿ ಲಭಿಸಿದೆ? ಅತ್ಯುತ್ತಮ ಸಿನಿಮಾ ಪ್ರಶಸ್ತಿ ಟ್ವೆಲ್ತ್ ಫೇಲ್, ಅತ್ಯುತ್ತಮ ಮನರಂಜನಾತ್ಮಕ ಸಿನಿಮಾ ರಾಖಿ ಔರ್ ರಾಣಿ ಪ್ರೇಮ್ ಕಹಾನಿ, ಅತ್ಯುತ್ತಮ ನಿರ್ದೇಶನ ಸುದೀಪ್ತೋ ಸೇನ್ ಯಾವ ಮೂವಿಗೆ? The Kerala story. ಅತ್ಯುತ್ತಮ ನಟ ಟ್ವೆಲ್ತ್ ಫೇಲ್ ಸಿನಿಮಾಗಾಗಿ ವಿಕ್ರಾಂತ್ ಮ್ಯಾಸೆ, ಇನ್ನೊಂದು ಅತ್ಯುತ್ತಮ ನಟ ಪ್ರಶಸ್ತಿ ಜವಾನ್ ಸಿನಿಮಾಗಾಗಿ ಶಾರುಖ್ ಖಾನ್. ಅತ್ಯುತ್ತಮ ನಟಿ ಮಿಸ್ಟ್ರೆಸ್ ಚಟರ್ಜಿ ವರ್ಸಸ್ ನಾರ್ವೆ ಸಿನಿಮಾಗಾಗಿ ರಾಣಿ ಮುಖರ್ಜಿ. ಅತ್ಯುತ್ತಮ ಪೋಷಕ ನಟ ಪಾರ್ಕಿಂಗ್ ಸಿನಿಮಾಗಾಗಿ MS Bhaskar. ಅತ್ಯುತ್ತಮ ಪೋಷಕ ನಟಿ ಉಲ್ಲೋ ಜುಕ್ಕು ಈ ಸಿನಿಮಾಗಾಗಿ ಊರ್ವಶಿ ಅವರಿಗೆ. ಅತ್ಯುತ್ತಮ ಗಾಯಕರು ಬೇಬಿ ಚಿತ್ರಕ್ಕಾಗಿ PVN Rohit. ಅತ್ಯುತ್ತಮ ಗಾಯಕಿ ಜವಾನ್ ಸಿನಿಮಾಗಾಗಿ ಶಿಲ್ಪಾ ರಾವ್. ಅತ್ಯುತ್ತಮ ಛಾಯಾಗ್ರಹಣಕ್ಕಾಗಿ the Kerala story ಪಡೆದುಕೊಂಡಿದೆ. ಅತ್ಯುತ್ತಮ ಸಂಭಾಷಣೆ ಸಿರ್ಫ್ ಏಕ್ ಕಾಫಿ ಬಂದಾ ಹೈ. ಅತ್ಯುತ್ತಮ ಚಿತ್ರಕಥೆ ತೆಲುಗಿನ ಬೇಬಿ ಮತ್ತು ತಮಿಳಿನ ಪಾರ್ಕಿಂಗ್. ಅತ್ಯುತ್ತಮ ಸಂಕಲನ ಪೂಕಳ್ ಇದರಲ್ಲಿ ಮಿಥುನ್ ಮುರಳಿ ಅವರಿಗೆ ಲಭಿಸಿದೆ. ಅತ್ಯುತ್ತಮ ನಿರ್ಮಾಣ ವಿನ್ಯಾಸ 2018 ಎನ್ನುವಂತಹ ಸಿನಿಮಾ ಮಲಯಾಳಂದು. ಅತ್ಯುತ್ತಮ ವಸ್ತ್ರ ವಿನ್ಯಾಸ ಸ್ಯಾಮ್ ಬಹದ್ದೂರ್. ಅತ್ಯುತ್ತಮ ಮೇಕಪ್ ಶ್ರೀಕಾಂತ್ ದೇಸಾಯಿ. ಅತ್ಯುತ್ತಮ ಹಿನ್ನೆಲೆ ಸಂಗೀತ ನಿರ್ದೇಶನ ಹರ್ಷವರ್ಧನ್ ರಾಮೇಶ್ವರ್ ಅಥವಾ ಅನಿಮಲ್ ಸಿನಿಮಾಗಾಗಿ. ಅತ್ಯುತ್ತಮ ಸಂಗೀತ ನಿರ್ದೇಶನ ವಾಥಿ ಸಿನಿಮಾಗಾಗಿ GV Prakash Kumar. ಅತ್ಯುತ್ತಮ ಗೀತ ಸಾಹಿತ್ಯ ತೆಲುಗು ಸಿನಿಮಾಗಾಗಿ ಬಲಗಂ. ಅತ್ಯುತ್ತಮ ನೃತ್ಯ ನಿರ್ದೇಶನ ಹಿಂದಿಯ ಒಂದು ಸಿನಿಮಾ ರಾಖಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ. ಆಮೇಲೆ ಅತ್ಯುತ್ತಮ ಸಾಹಸ ನಿರ್ದೇಶನ ತೆಲುಗಿನ ಹನುಮಾನ್ ಚಲನಚಿತ್ರಕ್ಕಾಗಿ.
ಪ್ರಶಸ್ತಿ ಪಡೆದಿರುವಂತಹ ಕನ್ನಡದ ಚಿತ್ರಗಳು ಯಾವುದು? ಕಂದೀಲು. ಕೊಡಗು ಜಿಲ್ಲೆಯ ಒಂದು ಮಡಿಕೇರಿ ಮೂಲದ ಯಶೋಧ ಪ್ರಕಾಶ್ ಕೊಟ್ಟು ಕತ್ತೀರ ಅವರು ನಿರ್ಮಾಣ ಮಾಡಿ ನಿರ್ದೇಶಿಸಿರುವಂತಹ ಕಂದೀಲು ಚಿತ್ರ ಅತ್ಯುತ್ತಮ ಕನ್ನಡ ಸಿನಿಮಾ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಯಶೋಧ ಅವರು ಕೊಡಗಿನ ಮೂಲದ ಮಹಿಳಾ ಚಿತ್ರ ನಿರ್ದೇಶಕಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದುವರೆಗೂ ಹಲವು ಸಿನಿಮಾಗಳನ್ನು ನಿರ್ದೇಶಿಸಿರುವಂತಹ ಇವರು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಕಂದೀಲು ಚಿತ್ರವು ಒಂದು ಹಳ್ಳಿಯ ಕಥೆಯಾಗಿದ್ದು, ರೈತ ಮತ್ತು ಆತನ ಕುಟುಂಬದ ಸುತ್ತ ಇದು ಸುತ್ತುತ್ತದೆ. ಹಲವಾರು ಜನರ ನಿಜ ಜೀವನದ ಕಥೆಗಳಿಂದ ಪ್ರೇರಣೆ ಪಡೆದಿರುವಂತಹ ಈ ಚಿತ್ರ ಹಲವು ಸವಾಲುಗಳ ನಡುವೆ ಕೂಡ ಬದುಕು ಎಷ್ಟು ಮಹತ್ವದ್ದು ಎಂಬುದನ್ನು ಹಲವು ಆಯಾಮಗಳಲ್ಲಿ ಈ ಒಂದು ಕಂದೀಲು ಚಿತ್ರ ಕಟ್ಟಿಕೊಡುತ್ತದೆ. ಆಮೇಲೆ ಇನ್ನೊಂದು ಯಾವುದು? ಉತ್ತಮ ಚಿತ್ರಕಥೆ ಪ್ರಶಸ್ತಿ ಯಾರಿಗೆ ಲಭಿಸಿದೆ? ಮೈಸೂರಿನ ವೈದ್ಯ ಚಿದಾನಂದ ಎಸ್ ನಾಯ್ಕ್ ಅವರ Sunflowers were the first ones to know ಚಿತ್ರಕ್ಕೆ ಉತ್ತಮ ಚಿತ್ರಕಥೆ ವಿಭಾಗದಲ್ಲಿ ಪ್ರಶಸ್ತಿ ಲಭಿಸಿದೆ. ಈ ಚಿತ್ರವು ಈ ಹಿಂದೆ ಪ್ರತಿಷ್ಠಿತ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಲಾ ಸಿನೆ ಪ್ರಶಸ್ತಿಯನ್ನು ಕೂಡ ಗೆದ್ದುಕೊಂಡಿತ್ತು. ವೃತ್ತಿಯಿಂದ ವೈದ್ಯರಾಗಿರುವಂತಹ ಚಿದಾನಂದ ಸಿನಿಮಾದ ಮೇಲಿನ ಆಸಕ್ತಿಯಿಂದ ಪುಣೆಯ Film and Television Institute of ಇಂಡಿಯಾಗೆ ಸೇರಿದರು. ಅಲ್ಲಿರುವಾಗಲೇ ಕನ್ನಡದ ಜಾನಪದ ಕಥೆಯೊಂದನ್ನು ಆಧರಿಸಿ ಈ ಚಿತ್ರವನ್ನು ನಿರ್ದೇಶನ ಮಾಡಿದರು. ಚಿತ್ರದ ಕಥೆಯ ಪ್ರಕಾರ ಹಳ್ಳಿಯಲ್ಲಿ ಅಜ್ಜಿಯೊಬ್ಬಳು ಹುಂಜವನ್ನ ಕದ್ದಾಗ ಆ ಹಳ್ಳಿಯಲ್ಲಿ ಸೂರ್ಯೋದಯವೇ ಆಗುವುದಿಲ್ಲ. ಆಗ ಗ್ರಾಮದ ಜನರು ಮುಂದೆ ಏನು ಮಾಡುತ್ತಾರೆ ಎಂಬುದು ಒಂದು ಕಥಾವಸ್ತು ಆಗಿದೆ. ಯಾವುದು? Sunflowers were the first ones to know ಈ ಚಿತ್ರದ್ದು. ಭಾರತದ ಪುರುಷರ ಫುಟ್ಬಾಲ್ ತಂಡದ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಖಾಲಿದ್ ಜಮೀಲ್. ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಇತ್ತೀಚೆಗೆ ಖಾಲಿದ್ ಜಮೀಲ್ ಅವರನ್ನ ಭಾರತೀಯ ಪುರುಷರ ಫುಟ್ಬಾಲ್ ತಂಡದ ಮುಖ್ಯ ಕೋಚ್ ಆಗಿ ನೇಮಿಸಿದೆ. 2011-12ರ ನಂತರ ಈ ಸ್ಥಾನಕ್ಕೆ ಆಯ್ಕೆಯಾಗುವ ಮೊದಲ ಭಾರತೀಯ ಇವರಾಗಿದ್ದಾರೆ. ಈ ಹಿಂದೆ ಸವಿಯೋ ಮೆಡಿರಾ ಅವರು ಕೋಚ್ ಆಗಿದ್ದರು. ಖಾಲಿದ್ ಜಮೀಲ್ ಕಳೆದ ತಿಂಗಳು ಹುದ್ದೆ ತೊರೆದಿದ್ದ ಮನೋಲೋ ಮಾರ್ಕ್ವೆಜ್ ಅವರ ಸ್ಥಾನಕ್ಕೆ ಬಂದಿದ್ದಾರೆ. ಯಾವ ಭಾಷೆಯನ್ನ ಕರ್ನಾಟಕದ ಎರಡನೇ ಅಧಿಕೃತ ಭಾಷೆಯನ್ನಾಗಿ ಮಾಡಲು ಸಮಿತಿಯನ್ನು ರಚನೆ ಮಾಡಲಾಗಿದೆ? ಉತ್ತರ ತುಳು ಭಾಷೆ. ತುಳು ಭಾಷೆಯನ್ನ ಕರ್ನಾಟಕದ ಎರಡನೇ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡುವ ಕುರಿತು ಅಧ್ಯಯನ ಮಾಡಲು ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಈ ಸಮಿತಿಯು ಆಂಧ್ರ ಪ್ರದೇಶ ರಾಜ್ಯಕ್ಕೆ ಭೇಟಿ ನೀಡಿ ಅಲ್ಲಿ ಎರಡನೇ ಅಧಿಕೃತ ಭಾಷೆಯನ್ನು ಘೋಷಿಸಲು ಅನುಸರಿಸಿರುವಂತಹ ಮಾನದಂಡಗಳು, ಸ್ವರೂಪ ಮತ್ತು ಜಾರಿಗೊಳಿಸಿದ ರೀತಿಯ ಬಗ್ಗೆ ಅಲ್ಲಿ ಅಧ್ಯಯನ ನಡೆಸಿ ಬರಲಿವೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ಗಾಯತ್ರಿ ಕೆಎಂ ಅಧ್ಯಕ್ಷತೆಯಲ್ಲಿ ಈ ಸಮಿತಿಯನ್ನು ರಚನೆ ಮಾಡಲಾಗಿದ್ದು, ಕಾನೂನು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆಗಳ ಇಲಾಖೆಗಳ ಪ್ರತಿನಿಧಿಗಳು ಹಾಗೂ ತುಳು ಮತ್ತು ಯಕ್ಷಗಾನ ಅಕಾಡೆಮಿಗಳ ಪ್ರತಿನಿಧಿಗಳು ಇದರ ಸದಸ್ಯರಾಗಿದ್ದಾರೆ. ಸಮಿತಿಯು 3 ತಿಂಗಳ ಒಳಗೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುತ್ತದೆ. ತುಳು ಭಾಷೆಯ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ತುಳು ಭಾಷೆಯು ದ್ರಾವಿಡ ಭಾಷಾ ಕುಟುಂಬದ ದಕ್ಷಿಣ ದ್ರಾವಿಡ ಉಪಕುಟುಂಬಕ್ಕೆ ಸೇರಿದೆ. ಇದು ತಮಿಳು, ಕನ್ನಡ ಮತ್ತು ಮಲಯಾಳಂ ಭಾಷೆಗಳೊಂದಿಗೆ ಕೆಲವು ಸಾಮಾನ್ಯ ಗುಣಲಕ್ಷಣಗಳನ್ನು ಹಂಚಿಕೊಂಡಿದೆ. ತುಳು ಭಾಷೆಯು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ತುಳು ಭಾಷೆಯಲ್ಲಿ ಪ್ರಾಚೀನ ಶಾಸನಗಳು ಮತ್ತು ಗ್ರಂಥಗಳು ಲಭ್ಯ ಇಲ್ಲದಿದ್ದರೂ ಕೂಡ ಮೌಖಿಕ ಪರಂಪರೆ ಮತ್ತು ಸಾಹಿತ್ಯ ಬಹಳ ಶ್ರೀಮಂತವಾಗಿದೆ. ತುಳು ಭಾಷೆಯನ್ನು ಬರೆಯಲು ಇತ್ತೀಚಿನವರೆಗೂ ಕನ್ನಡ ಲಿಪಿಯನ್ನೇ ಬಳಸಲಾಗ್ತಾ ಇತ್ತು. ಆದರೆ ಪ್ರಾಚೀನ ತುಳು ಲಿಪಿ ಅಥವಾ ತುಳು ಅಕ್ಷರಮಾಲೆ ಕೂಡ ಇತ್ತು. ಇದನ್ನ ತಿಗಳಾರಿ ಅಥವಾ ತುಳುಗಾರಿ ಲಿಪಿ ಎಂದು ಕೂಡ ಕರೆಯಲಾಗುತ್ತದೆ. ಈ ಲಿಪಿಯಲ್ಲಿ ಕೆಲವು ಪ್ರಾಚೀನ ತುಳು ಮತ್ತು ಸಂಸ್ಕೃತ ಕೃತಿಗಳು ಲಭ್ಯ ಇದೆ. ತುಳು ಸಾಹಿತ್ಯವು ಬಹಳಷ್ಟು ಮೌಖಿಕ ಪರಂಪರೆಯನ್ನು ಒಳಗೊಂಡಿದೆ. ಪಾರ್ತನ, ಪರ್ದನ ಎಂಬ ಜಾನಪದ ಹಾಡುಗಳು, ಗಾದೆಗಳು ಮತ್ತು ಒಗಟುಗಳು ತುಳು ಸಾಹಿತ್ಯದ ಒಂದು ಭಾಗವಾಗಿವೆ. ತುಳುನಾಡಿನ ಭೂತಾರಾಧನೆಯು ಒಂದು ವಿಶಿಷ್ಟ ಸಂಪ್ರದಾಯವಾಗಿದೆ. ಈ ಪೂಜಾ ವಿಧಿಯಲ್ಲಿ ಹೇಳಲಾಗುವಂತಹ ಪದನಗಳು ತುಳು ಸಾಹಿತ್ಯದ ಜಾನಪದ ಪ್ರಕಾರಕ್ಕೆ ಸೇರಿವೆ. ಯಕ್ಷಗಾನವು ತುಳುನಾಡಿನ ಮತ್ತೊಂದು ಪ್ರಮುಖ ಕಲೆಯಾಗಿದೆ. ಇದರಲ್ಲಿ ತುಳು ಭಾಷೆಯ ಯಕ್ಷಗಾನ ಪ್ರಸಂಗಗಳು ಬಹಳಷ್ಟು ಜನಪ್ರಿಯವಾಗಿವೆ. ತುಳು ಸಂಸ್ಕೃತಿಯಲ್ಲಿ ಕೋಲಾಟ, ದಪ್ಪು ನಾಟ್ಯದಂತಹ ಅನೇಕ ಜಾನಪದ ನೃತ್ಯಗಳು ಸೇರಿವೆ. ತುಳು ಭಾಷೆಯನ್ನು ಮಾತನಾಡುವ ಪ್ರದೇಶವನ್ನು ಸಾಮಾನ್ಯವಾಗಿ ತುಳುನಾಡು ಎಂದು ಕರೆಯಲಾಗುತ್ತದೆ. ಈ ಪ್ರದೇಶವು ಕರ್ನಾಟಕದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳು ಹಾಗೂ ಕೇರಳದ ಕಾಸರಗೋಡು ಜಿಲ್ಲೆಯ ಕೆಲವು ಭಾಗಗಳಲ್ಲಿ ತುಳು ಸಾಹಿತ್ಯ ಅಥವಾ ತುಳು ಭಾಷೆ ಆವರಿಸಿದೆ. 2027ರ ಕಾಮನ್ವೆಲ್ತ್ ಯೂತ್ ಗೇಮ್ಸ್ ಆತಿಥ್ಯವನ್ನು ವಹಿಸಿರುವಂತಹ ದೇಶ ಯಾವುದು? ಉತ್ತರ ಮಾಲ್ಟಾ. 2027ರಲ್ಲಿ ಮಾಲ್ಟಾ 8ನೇ ಆವೃತ್ತಿಯ ಕಾಮನ್ವೆಲ್ತ್ ಯೂತ್ ಗೇಮ್ಸ್ ಅನ್ನು ಆಯೋಜನೆ ಮಾಡಲಿದೆ. ಈ ಕ್ರೀಡಾಕೂಟವು 74 ದೇಶಗಳು ಮತ್ತು ಪ್ರಾಂತ್ಯಗಳಿಂದ 14ರಿಂದ 18 ವರ್ಷ ವಯಸ್ಸಿನ 1000ಕ್ಕೂ ಹೆಚ್ಚು ಕ್ರೀಡಾಪಟುಗಳನ್ನು ಒಳಗೊಂಡಿರುತ್ತದೆ ಅಂತ ಕಾಮನ್ವೆಲ್ತ್ ಕ್ರೀಡಾ ಆಡಳಿತ ಮಂಡಳಿ ಘೋಷಣೆ ಮಾಡಿದೆ. ಈ ಕ್ರೀಡಾಕೂಟದಲ್ಲಿ ಕ್ರೀಡಾಪಟುಗಳು 8 ಕ್ರೀಡೆಗಳಲ್ಲಿ ಸ್ಪರ್ಧೆ ಮಾಡಲಿದ್ದಾರೆ. ಇನ್ನು ನಿರ್ದಿಷ್ಟ ದಿನಾಂಕಗಳನ್ನು ಇನ್ನೂ ಘೋಷಣೆ ಮಾಡಿಲ್ಲಂದ್ರೂ ಕೂಡ ಕ್ರೀಡಾಕೂಟವು 2027ರ ಒಂದು ಕೊನೆಯಲ್ಲಿ ನಡೆಯಲಿದೆ ಅಂತ, ಅಂದರೆ ಡಿಸೆಂಬರ್ ನಡೆಯಲಿದೆ ಅಂತ ತಿಳಿಸಲಾಗಿದೆ. ಮಾಲ್ಟಾ ಆಯೋಜನೆ ಮಾಡುವಂತಹ ಈ ಕ್ರೀಡಾಕೂಟ ಸುಮಾರು 1150 ಕ್ರೀಡಾಪಟುಗಳನ್ನು ಸ್ವಾಗತಿಸಲಿದೆ.
ಈ ಗೇಮ್ಸ್ನ ಪ್ರಮುಖ ಉದ್ದೇಶ ಏನಂದ್ರೆ ಯುವ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡಲು ವೇದಿಕೆ ಒದಗಿಸುವುದಾಗಿದೆ. ಮಾಲ್ಟಾ ದೇಶದ ಬಗ್ಗೆ ನೋಡೋದಾದ್ರೆ ಮಾಲ್ಟಾ ಮೆಡಿಟರೇನಿಯನ್ ಸಮುದ್ರದ ಮಧ್ಯದಲ್ಲಿರುವಂತಹ ಒಂದು ದ್ವೀಪ ರಾಷ್ಟ್ರ. ಮಾಲ್ಟಾ ಒಂದು ದ್ವೀಪ ಸಮೂಹವಾಗಿದ್ದು ಮಾಲ್ಟಾ, ಗೋಜೋ ಮತ್ತು ಕೊಮಿನೋ ಎಂಬ ಮೂರು ಮುಖ್ಯ ದ್ವೀಪಗಳನ್ನು ಹೊಂದಿದೆ. ಇದರ ರಾಜಧಾನಿ ವಲೆಟ್ಟಾ. ಮಾಲ್ಟಾದ ಅಧಿಕೃತ ಭಾಷೆಗಳು ಯಾವುದು? ಮಾಲ್ಟೀಸ್ ಮತ್ತು ಇಂಗ್ಲಿಷ್. ಮಾಲ್ಟಾ ಬಹಳ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ರೋಮನ್ನರು, ಮೂರ್ಸರು, ಸೇಂಟ್ ಜಾನ್ ನೈಟ್ಸ್, ಫ್ರೆಂಚ್ ಮತ್ತು ಬ್ರಿಟಿಷ್ ಸೇರಿದಂತೆ ಅನೇಕ ಆಡಳಿತಗಾರರ ಪ್ರಭಾವವನ್ನು ಇದು ಕಂಡಿದೆ. ಇದು 1964ರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದುಕೊಳ್ತು. 1974ರಲ್ಲಿ ಗಣರಾಜ್ಯ ಆಯಿತು. ಸದಸ್ಯತ್ವ: ಮಾಲ್ಟಾ ಯುರೋಪಿಯನ್ ಒಕ್ಕೂಟ, ಯೂರೋಝೋನ್ ಮತ್ತು ಕಾಮನ್ವೆಲ್ತ್ ಆಫ್ ನೇಷನ್ನ ಒಂದು ಸದಸ್ಯ ರಾಷ್ಟ್ರವಾಗಿದೆ. ವಿಶ್ವದ ಅತ್ಯಂತ ಚಿಕ್ಕ ಹಾವು ಥ್ರೆಡ್ ಸ್ನೇಕ್ 20 ವರ್ಷಗಳ ನಂತರ ಮತ್ತೆ ಎಲ್ಲಿ ಪತ್ತೆಯಾಗಿದೆ? ಉತ್ತರ ಬಾರ್ಬಡೋಸ್ನಲ್ಲಿ. ಇತ್ತೀಚೆಗೆ ಬಾರ್ಬಡೋಸ್ ದ್ವೀಪದಲ್ಲಿ ಸುಮಾರು 20 ವರ್ಷಗಳ ನಂತರ ವಿಶ್ವದ ಅತ್ಯಂತ ಚಿಕ್ಕ ಹಾವಾಗಿರುವಂತಹ ಬಾರ್ಬಡೋಸ್ ಥ್ರೆಡ್ ಸ್ನೇಕ್ ಅನ್ನ ಮತ್ತೆ ಪತ್ತೆ ಹಚ್ಚಲಾಗಿದೆ. ಈ ಹಾವು 2008ರಲ್ಲಿ ವಿಜ್ಞಾನಿ ಎಸ್ ಬ್ಲೇರ್ ಹೆಡ್ಜಸ್ ಹೆಸರಿಸಿರುವಂತಹ ಟೆಟ್ರಾಚಿಲೋಸ್ಟೋಮಾ ಕಾರ್ಲೆ ಎಂಬ ಜಾತಿಯಾಗಿದೆ. ಇದು ಮಸುಕಾದ ಹಳದಿ ಬಣ್ಣದ ಬೆನ್ನಿನ ರೇಖೆಗಳನ್ನು ಹೊಂದಿದೆ ಮತ್ತು ತಲೆಯ ಬದಿಯಲ್ಲಿ ಕಣ್ಣುಗಳನ್ನು ಹೊಂದಿರುತ್ತದೆ. ಈ ಹಾವು ಕುರುಡಾಗಿರುವುದರಿಂದ ಭೂಗತದಲ್ಲಿ ಬಿಲಗಳನ್ನು ಮಾಡಿಕೊಂಡು ವಾಸ ಮಾಡುತ್ತೆ. ಇದರ ಪ್ರಮುಖ ಆಹಾರ ಏನಂದ್ರೆ ಗೆದ್ದಲುಗಳು ಮತ್ತು ಇರುವೆಗಳು. ಸಂತಾನೋತ್ಪತ್ತಿ ವಿಷಯದಲ್ಲಿ ಇದು ಒಂದು ತೆಳುವಾದ ಮೊಟ್ಟೆಯನ್ನು ಇಡುತ್ತೆ. International Union for Conservation of Nature ಅಥವಾ IUCN ಸಂಸ್ಥೆಯ ಪ್ರಕಾರ ಈ ಹಾವು ತೀವ್ರವಾಗಿ ಅಳಿವಿನಂಚಿನಲ್ಲಿರುವಂತಹ ಒಂದು ಪ್ರಭೇದಗಳ ಪಟ್ಟಿಯಲ್ಲಿದೆ. ಬಾರ್ಬಡೋಸ್ ದೇಶದ ಬಗ್ಗೆ ನೋಡೋದಾದ್ರೆ ಇದರ ಭೌಗೋಳಿಕತೆ, ಇದು ಚಿಕ್ಕ ಆಂಟಿಲೀಸ್ ದ್ವೀಪ ಸಮೂಹದ ಭಾಗವಾಗಿದೆ. ಇದು ಇತರೆ ಕೆರಿಬಿಯನ್ ದ್ವೀಪಗಳಿಂದ ಸ್ವಲ್ಪ ಪೂರ್ವ ದಿಕ್ಕಿನಲ್ಲಿದೆ. ಇದರ ರಾಜಧಾನಿ ಬ್ರಿಡ್ಜ್ ಟೌನ್. ಇದರ ಭಾಷೆಗಳು: ಅಧಿಕೃತ ಭಾಷೆ ಇಂಗ್ಲಿಷ್. ಬಾರ್ಬಡೋಸ್ ಜನರು ಸ್ಥಳೀಯವಾಗಿ ಇಂಗ್ಲಿಷ್ ಭಾಷೆಯ ಒಂದು ಉಪಭಾಷೆಯಾಗಿರುವಂತಹ ಬಾಜನ್ ಅನ್ನ ಮಾತನಾಡ್ತಾರೆ. ಇದರ ಅರ್ಥವ್ಯವಸ್ಥೆ ಬಗ್ಗೆ ನೋಡೋದಾದ್ರೆ ಪ್ರವಾಸೋದ್ಯಮ ಬಾರ್ಬಡೋಸ್ನ ಆರ್ಥಿಕತೆಯ ಪ್ರಮುಖ ಆಧಾರ. ಐತಿಹಾಸಿಕವಾಗಿ ಸಕ್ಕರೆ ಉತ್ಪಾದನೆ ಇಲ್ಲಿ ಪ್ರಮುಖ ಉದ್ಯಮವಾಗಿತ್ತು. ಸಂಸ್ಕೃತಿ ಬಗ್ಗೆ ನೋಡೋದಾದ್ರೆ ಇಲ್ಲಿನ ಸಂಸ್ಕೃತಿಯು ಆಫ್ರಿಕನ್, ಬ್ರಿಟಿಷ್ ಮತ್ತು ಕೆರಿಬಿಯನ್ ಸಂಸ್ಕೃತಿಗಳ ಒಂದು ಮಿಶ್ರಣ. ಇಲ್ಲಿನ ಕ್ರಿಶ್ಚಿಯನ್ ಧಾರ್ಮಿಕ ಹಬ್ಬಗಳು, ಸಂಗೀತ ಮತ್ತು ಕಲೆಗಳು ಬಹಳ ಪ್ರಸಿದ್ಧವಾಗಿವೆ. ಕ್ರಿಕೆಟ್ ಇಲ್ಲಿನ ಅತ್ಯಂತ ಜನಪ್ರಿಯ ಕ್ರೀಡೆ. ಡೋರ್ಜಿ ಲುಂಗ್ ಜಲ ವಿದ್ಯುತ್ ಯೋಜನೆ ಯಾವ ದೇಶದಲ್ಲಿದೆ?
ಉತ್ತರ ಆಪ್ಷನ್ 2, ಭೂತಾನ್. ಭೂತಾನ್ನಲ್ಲಿ 1125 ಮೆಗಾವ್ಯಾಟ್ ಸಾಮರ್ಥ್ಯದ ಡೋರ್ಜಿ ಲುಂಗ್ ಜಲ ವಿದ್ಯುತ್ ಯೋಜನೆಯ ಮೂಲ ಸೌಕರ್ಯ ಕಾರ್ಯವು ಇತ್ತೀಚೆಗೆ ಆರಂಭವಾಗಿದೆ. ಈ ಮಹತ್ವದ ಯೋಜನೆಯು ಖಾಸಗಿ ವಲಯದ ಸಹಭಾಗಿತ್ವದೊಂದಿಗೆ ಭಾರತ ಮತ್ತು ಭೂತಾನ್ ನಡುವಿನ ಆರ್ಥಿಕ ಸಹಕಾರವನ್ನು ಮತ್ತಷ್ಟು ಬಲಪಡಿಸಲಿದೆ. ಈ ಯೋಜನೆಯಲ್ಲಿ ಭಾರತದ ಪ್ರಮುಖ ಸಂಸ್ಥೆಯಾಗಿರುವಂತಹ ಟಾಟಾ ಪವರ್ ಕಂಪನಿ ಲಿಮಿಟೆಡ್ ಭೂತಾನ್ನ ಡ್ರಕ್ ಗ್ರೀನ್ ಪವರ್ ಕಾರ್ಪೊರೇಷನ್ನೊಂದಿಗೆ ಜಂಟಿ ಉದ್ಯಮವನ್ನು ಸ್ಥಾಪಿಸಿದೆ. ಡೋರ್ಜಿಲಿಂಗ್ ಯೋಜನೆಯು ಪೂರ್ವ ಭೂತಾನ್ನ ಲುಯೆಂಡ್ಸೆ ಮತ್ತು ಮೊಂಗಾರ್ ಜಿಲ್ಲೆಗಳ ಮೂಲಕ ಹರಿಯುವ ಕುರಿಚು ನದಿಯ ಮೇಲೆ ನಿರ್ಮಾಣ ಮಾಡಲಾಗಿರುವಂತಹ ನದಿ ಚಾಲಿತ ಯೋಜನೆಯಾಗಿದೆ. ಇದು 6 ಫ್ರಾನ್ಸಿಸ್ ಟರ್ಬೈನ್ಗಳನ್ನು ಹೊಂದಿದ್ದು ವಾರ್ಷಿಕವಾಗಿ ಸುಮಾರು 4.5 ಟೆರಾವ್ಯಾಟ್ ಗಂಟೆಗಳ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಈ ಯೋಜನೆಯು ಎರಡೂ ರಾಷ್ಟ್ರಗಳ ವಿದ್ಯುತ್ ಬೇಡಿಕೆಯನ್ನು ಪೂರೈಸಲು ಸಹಾಯ ಮಾಡುತ್ತೆ ಮತ್ತು ಪ್ರಾದೇಶಿಕ ಸಹಭಾಗಿತ್ವಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಇತ್ತೀಚೆಗೆ ಟೈಫೂನ್ ಕೋಮೆ ಯಾವ ದೇಶಕ್ಕೆ ಅಪ್ಪಳಿಸಿತ್ತು? ಉತ್ತರ ಆಪ್ಷನ್ 3, ಚೀನಾ ದೇಶ. ಇತ್ತೀಚೆಗೆ ರಷ್ಯಾದ ಕಮ್ಚಟ್ಕಾ ಪರ್ಯಾಯ ದ್ವೀಪದ ಬಳಿ ಸಂಭವಿಸಿರುವಂತಹ 8.8 ತೀವ್ರತೆಯ ಪ್ರಬಲ ಭೂಕಂಪದಿಂದ ಚೀನಾ ಸುನಾಮಿ ಭೀತಿಯನ್ನು ಎದುರಿಸಿದೆ. ಅದೇ ಸಮಯದಲ್ಲಿ ಕೋಮೆ ಅಂದರೆ ಸ್ಥಳೀಯವಾಗಿ ಜೂ ಜಿ ಕಾವೋ ಎಂದು ಕರೆಯಲ್ಪಡುವಂತಹ ಒಂದು ಟೈಫೂನ್ ಅನ್ನ ಈ ಟೈಫೂನ್ ಚೀನಾ ದೇಶವನ್ನ ಅಪ್ಪಳಿಸಿದೆ. ಈ ಟೈಫೂನ್ ಶಾಂಘೈ ನಗರಕ್ಕೆ ಗಂಟೆಗೆ 83 ಕಿಲೋಮೀಟರ್ ವೇಗದ ಪ್ರಬಲ ಗಾಳಿ ಮತ್ತು ಭಾರೀ ಮಳೆಯೊಂದಿಗೆ ಬಡಿದು ಅಪಾರ ಹಾನಿ ಉಂಟು ಮಾಡಿದೆ. ಇದರ ಪರಿಣಾಮವಾಗಿ ಶಾಂಘೈ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಿಂದ ಸುಮಾರು 2.83 ಲಕ್ಷಕ್ಕೂ ಹೆಚ್ಚು ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಗಿದೆ. ಈ ಎರಡು ನೈಸರ್ಗಿಕ ವಿಕೋಪಗಳ ಪರಿಣಾಮಗಳನ್ನು ನಿಭಾಯಿಸಲು ಚೀನಾ ಪ್ರವಾಹ ಮತ್ತು ಟೈಫೂನ್ ನಿಯಂತ್ರಣಕ್ಕಾಗಿ ಅತ್ಯುನ್ನತ ಮಟ್ಟದ ಅಥವಾ ಲೆವೆಲ್ 1 ತುರ್ತು ಪ್ರಕ್ರಿಯೆಯನ್ನ ಘೋಷಣೆ ಮಾಡಿದೆ. ಈ ಘಟನೆಯು ಚೀನಾಗೆ ಏಕಕಾಲದಲ್ಲಿ ಎರಡು ದೊಡ್ಡ ನೈಸರ್ಗಿಕ ಸವಾಲುಗಳನ್ನು ಎದುರಿಸುವ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿದೆ. ಲಡಾಖ್ ಯಾವ ದಿನವನ್ನ ಸಿಂಧೂ ನದಿ ಸಫಾಯಿ ಆಂದೋಲನ ದಿನ ಅಂತ ಘೋಷಣೆ ಮಾಡಿದೆ? ಉತ್ತರ ಆಗಸ್ಟ್ 12. ಇತ್ತೀಚೆಗೆ ಲಡಾಖ್ ಕೇಂದ್ರಾಡಳಿತ ಪ್ರದೇಶ ಆಗಸ್ಟ್ 12 ಸಿಂಧೂ ನದಿಯ ಸಫಾಯಿ ಆಂದೋಲನ ದಿನ ಅಂತ ಘೋಷಣೆ ಮಾಡಿದೆ. ಈ ದಿನವನ್ನ ಸಿಂಧೂ ನದಿಯನ್ನು ಸ್ವಚ್ಛಗೊಳಿಸುವ ಮತ್ತು ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಆಗಸ್ಟ್ 12 ಸಮರ್ಪಿಸಲಾಗಿದೆ. ಇದು ಸಿಂಧೂ ನದಿಯ ಜೀವ ವೈವಿಧ್ಯ ಸಂರಕ್ಷಣೆಗಾಗಿ ಸರ್ಕಾರದ ಬೆಂಬಲದೊಂದಿಗೆ ನಡೆಯುತ್ತಿರುವಂತಹ ಒಂದು ಮೊದಲ ಬೃಹತ್ ಸ್ವಚ್ಛತಾ ಆಂದೋಲನವಾಗಿದೆ. ಈ ಮಹತ್ವದ ಉಪಕ್ರಮಗಳಲ್ಲಿ ಕೇಂದ್ರಾಡಳಿತ ಪ್ರದೇಶದ ಆಡಳಿತ, ಸ್ಥಳೀಯ ಬೆಟ್ಟ ಮಂಡಳಿಗಳು, ಭಾರತೀಯ ಸೇನೆ, ವಾಯುಪಡೆ, ಅರೆ ಸೈನಿಕ ಪಡೆಗಳು ಮತ್ತು ಗಡಿ ರಸ್ತೆಗಳ ಸಂಸ್ಥೆ, NGOಗಳು ಮತ್ತು ವಿದ್ಯಾರ್ಥಿಗಳು ಸೇರಿದಂತೆ ವಿವಿಧ ಸಂಸ್ಥೆಗಳು ಮತ್ತು ಸಮುದಾಯಗಳು ಸಾಮೂಹಿಕವಾಗಿ ಭಾಗವಹಿಸಲಿವೆ. ಈ ಹೊಸ ಘೋಷಣೆಯು ಜೂನ್ 2025ರಲ್ಲಿ ಲೇಹ್ ಹಿಲ್ ಕೌನ್ಸಿಲ್ ಪ್ರಾರಂಭಿಸಿರುವಂತಹ ಮಿಷನ್ ಸಿಂಧು ಕ್ಲೀನ್ ಅಪ್ ಈ ಆಂದೋಲನವನ್ನು ಮತ್ತಷ್ಟು ಬಲಪಡಿಸಲಿದೆ. ಈ ಕ್ರಮವು ನದಿ ಸಂರಕ್ಷಣೆ ಮತ್ತು ಪರಿಸರ ಜಾಗೃತಿಯಲ್ಲಿ ಲಡಾಖ್ನ ಬದ್ಧತೆಯನ್ನು ತೋರಿಸುತ್ತೆ.
ಭಾರತೀಯ ನೌಕಾಪಡೆಯ ಯುದ್ಧ ನೌಕೆಗಳ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಯಾವ ಯೋಜನೆ ಅಡಿಯಲ್ಲಿ INS Himgiri ನಿರ್ಮಾಣ ಆಗಿದೆ? ಉತ್ತರ ಪ್ರಾಜೆಕ್ಟ್ 17A. ಭಾರತೀಯ ನೌಕಾಪಡೆಯ ಬಲವನ್ನು ಹೆಚ್ಚಿಸಲು ಮತ್ತು ಸ್ವಾವಲಂಬಿ ರಕ್ಷಣಾ ಉದ್ಯಮಕ್ಕೆ ಉತ್ತೇಜನ ನೀಡಲು ಭಾರತದಲ್ಲಿಯೇ ನಿರ್ಮಾಣ ಮಾಡಲಾಗಿರುವಂತಹ ಅತ್ಯಾಧುನಿಕ ಯುದ್ಧ ನೌಕೆಯಾಗಿರುವಂತಹ INS ಹಿಮಗಿರಿಯನ್ನ ಭಾರತೀಯ ನೌಕಾಪಡೆಗೆ ಸೇರ್ಪಡೆಗೊಳಿಸಲಾಗಿದೆ. ಪ್ರಾಜೆಕ್ಟ್ 17A ಅಡಿಯಲ್ಲಿ Garden Reach Ship Builders and Engineers Limited ಈ ಸಂಸ್ಥೆಯು ನಿರ್ಮಾಣ ಮಾಡಿರುವಂತಹ ಮೊದಲ ಯುದ್ಧ ನೌಕೆ ಇದಾಗಿದೆ. 149 ಮೀಟರ್ ಉದ್ದ ಮತ್ತು 6670 ಟನ್ ತೂಕ ಹೊಂದಿರುವಂತಹ ಈ ಯುದ್ಧ ನೌಕೆ ಬ್ರಹ್ಮೋಸ್ ಮತ್ತು ಬರಾಕ್ 8 ನಂತಹ ಮಾರಕ ಕ್ಷಿಪಣಿಗಳು, ಸುಧಾರಿತ AESA ಅಂದರೆ Active Electronically Scanned Array radar, okay, ಸುಧಾರಿತ AESA radar ಮತ್ತು ಬಹುಪಾತ್ರ ಯುದ್ಧ ವ್ಯವಸ್ಥೆಗಳಿಂದ ಇದು ಸಜ್ಜುಗೊಂಡಿದೆ. ಡೀಸೆಲ್ ಎಂಜಿನ್ ಮತ್ತು ಗ್ಯಾಸ್ ಟರ್ಬೈನ್ ಸಂಯೋಜನೆಯೊಂದಿಗೆ ಕಾರ್ಯನಿರ್ವಹಿಸುವಂತಹ ಈ ನೌಕೆ 225 ನಾವಿಕರು ಮತ್ತು ಅಧಿಕಾರಿಗಳಿಗೆ ವಸತಿ ಸೌಕರ್ಯ ಮತ್ತು ಹೆಲಿಕಾಪ್ಟರ್ ಡೆಕ್ ಸೌಲಭ್ಯವನ್ನು ಹೊಂದಿದೆ. ಡಿಸೆಂಬರ್ 2020ರಲ್ಲಿ ಉಡಾವಣೆಯಾದ ನಂತರ 3 ವರ್ಷಗಳ ಕಠಿಣ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಪೂರೈಸಿ ದೇಶದ ಕಡಲ ಗಡಿಗಳನ್ನು ರಕ್ಷಣೆ ಮಾಡಲು ಇದೀಗ ನೌಕಾಪಡೆಯ ಭಾಗವಾಗಿದೆ. INS ಹಿಮಗಿರಿಯ ಸೇರ್ಪಡೆಯು ಭಾರತದ ಸಮುದ್ರ ಶಕ್ತಿ ಮತ್ತು ಸ್ವಾವಲಂಬಿ ರಕ್ಷಣಾ ಸಾಮರ್ಥ್ಯದ ಮಹತ್ವದ ಸಂಕೇತವಾಗಿದೆ. ಭಾರತವು ಹೊಸದಾಗಿ ನಿರ್ಮಿಸಲು ಯೋಜಿಸಿರುವಂತಹ ಸಾವಲ್ಕೋಟ್ ಜಲ ವಿದ್ಯುತ್ ಸ್ಥಾವರದ ಒಟ್ಟು ಸಾಮರ್ಥ್ಯ ಎಷ್ಟು? ಉತ್ತರ 1856 ಮೆಗಾವ್ಯಾಟ್. ಪಾಕಿಸ್ತಾನದಿಂದ ಪ್ರಾಯೋಜಿತವಾಗಿರುವಂತಹ ಪಹಲ್ಗಾಮ್ ದಾಳಿಯ ನಂತರ ಭಾರತ ಸಿಂಧೂ ನದಿ ಜಲ ಒಪ್ಪಂದವನ್ನು ಅಮಾನತಿನಲ್ಲಿ ಇರಿಸಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ 1856 ಮೆಗಾವ್ಯಾಟ್ ಸಾಮರ್ಥ್ಯದ ಸಾವಲ್ಕೋಟ್ ಜಲ ವಿದ್ಯುತ್ ಸ್ಥಾವರವನ್ನು ನಿರ್ಮಾಣ ಮಾಡಲು ಸಿದ್ಧತೆ ನಡೆಸಿದೆ. ಈ ಯೋಜನೆಯು ಜಮ್ಮು ಮತ್ತು ಕಾಶ್ಮೀರದ ಅತಿದೊಡ್ಡ ಯೋಜನೆಯಾಗಿದ್ದು, ಜನರು ಚೀನಾಬ್ ನದಿಯ ನೀರನ್ನು ಬಳಸಲು ಅನುಕೂಲವಾಗುತ್ತಿದೆ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಈ ಯೋಜನೆಗೆ ಸುಮಾರು 210 ಕೋಟಿ ರೂಪಾಯಿ ಮೀಸಲು ಇಡಲಾಗಿದೆ. ಯೋಜನೆ ವಿನ್ಯಾಸ ಮತ್ತು ಅನುಷ್ಠಾನಕ್ಕೆ ಕೇಂದ್ರ ಸರ್ಕಾರ ಸೆಪ್ಟೆಂಬರ್ 3ರಿಂದ ಅಂತಾರಾಷ್ಟ್ರೀಯ ಕಂಪನಿಗಳಿಂದ ಟೆಂಡರ್ ಆಹ್ವಾನಿಸಿದೆ. ಟೆಂಡರ್ ಪ್ರಕ್ರಿಯೆಯು ಸೆಪ್ಟೆಂಬರ್ 10ಕ್ಕೆ ಪೂರ್ಣಗೊಳ್ಳಲಿದ್ದು, 113 ತಿಂಗಳಲ್ಲಿ ಈ ಡ್ಯಾಮ್ ಅನ್ನ 2 ಹಂತಗಳಲ್ಲಿ ನಿರ್ಮಾಣ ಮಾಡಲಾಗುತ್ತೆ. ಚೆನಾಬ್ ನದಿ ಬಗ್ಗೆ ನೋಡೋದಾದರೆ ಇದು ಹಿಮಾಚಲ ಪ್ರದೇಶದ ಚಂದ್ರಭಾಗ ಎಂಬ ಉನ್ನತ ಹಿಮಾಲಯ ಭಾಗದಲ್ಲಿ ಉಗಮಾಗತ್ತೆ. ಬಗ್ಲಿಹಾರ್, ಸಲಾಲ್ ಮತ್ತು ದುಲ್ಹಾಸ್ತಿ ಎಂಬುದು ಈ ನದಿಗೆ ಅಡ್ಡಲಾಗಿ ನಿರ್ಮಾಣಗೊಂಡಿರುವಂತಹ ಹೆಸರಾಂತ ಜಲವಿದ್ಯುತ್ ಉತ್ಪಾದನಾ ಯೋಜನೆಗಳಾಗಿವೆ. ಬಗ್ಲಿಹಾರ್ ಎಂಬುದು ಇದು ಪಾಕಿಸ್ತಾನ ಮತ್ತು ಭಾರತ ನಡುವೆ ಇದೆ. ಇದು ಒಂದು ವಿವಾದಿತ ಯೋಜನೆಯಾಗಿದ್ದು, ಜಮ್ಮು ಮತ್ತು ಕಾಶ್ಮೀರದ ನೈಋತ್ಯ ಭಾಗದಲ್ಲಿ ಬಗ್ಲಿಹಾರ್ ಇದೆ. 2025ರಲ್ಲಿ ಮಾನವ ಕಳ್ಳ ಸಾಗಣೆಯನ್ನು ಎದುರಿಸಲು ಬಿಹಾರ ಪೊಲೀಸರು ಪ್ರಾರಂಭಿಸಿರುವಂತಹ ಕಾರ್ಯಾಚರಣೆ ಹೆಸರೇನು?
ಉತ್ತರ ಆಪರೇಷನ್ ನಯಾ ಸವೇರಾ. ವಿಶ್ವ ಮಾನವ ಕಳ್ಳ ಸಾಗಣೆ ವಿರೋಧಿ ದಿನದಂದು ಬಿಹಾರ ಪೊಲೀಸ್ ಪ್ರಧಾನ ಕಚೇರಿ ಆಪರೇಷನ್ ನಯಾ ಸವೇರಾ ಎಂಬ 15 ದಿನಗಳ ಅಭಿಯಾನಕ್ಕೆ ಚಾಲನೆ ನೀಡಿದೆ. ಈ ಅಭಿಯಾನವು ಜುಲೈ 31ರಿಂದ ಆಗಸ್ಟ್ 14ರವರೆಗೆ ನಡೆಯಲಿದ್ದು, ಮಾನವ ಕಳ್ಳ ಸಾಗಣೆ, ಬಾಲ ಕಾರ್ಮಿಕತನ, ವೇಶ್ಯಾವಾಟಿಕೆ ಮತ್ತು ಆರ್ಕೆಸ್ಟ್ರಾ ದುರುಪಯೋಗಕ್ಕೆ ಬಲಿಯಾದವರನ್ನ ರಕ್ಷಣೆ ಮಾಡುವುದು ಮತ್ತು ಪುನರ್ವಸತಿ ಕಲ್ಪಿಸುವುದರ ಮೇಲೆ ಕೇಂದ್ರೀಕರಿಸಿದೆ. ಜನವರಿ 2025ರಿಂದ ಮೇ 2025ರವರೆಗೆ ಬಿಹಾರದಲ್ಲಿ 231 ಮಾನವ ಕಳ್ಳ ಸಾಗಣೆ ಪ್ರಕರಣಗಳು ದಾಖಲಾಗಿದ್ದು, 118 ಅಪ್ರಾಪ್ತ ಬಾಲಕಿಯರು ಮತ್ತು 506 ಬಾಲಕರನ್ನು ರಕ್ಷಣೆ ಮಾಡಲಾಗಿದೆ. 144 ಕಳ್ಳ ಸಾಗಣೆದಾರರನ್ನ ಬಂಧನ ಮಾಡಲಾಗಿದೆ. ಸರ್ಕಾರಿ ನೌಕರರಿಗೆ ವಿಶ್ರಾಂತಿ ರಜೆ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ಭಾರತದ ಮೊದಲ ರಾಜ್ಯ ಯಾವುದು? ಉತ್ತರ ಸಿಕ್ಕಿಂ. ಸಿಕ್ಕಿಂ ತನ್ನ ಸರ್ಕಾರಿ ನೌಕರರಿಗೆ ಔಪಚಾರಿಕ ವಿಶ್ರಾಂತಿ ರಜೆ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ಭಾರತದ ಮೊದಲ ರಾಜ್ಯ ಆಗಿದೆ. ಈ ಯೋಜನೆಯನ್ನು ಆಗಸ್ಟ್ 2023ರಲ್ಲಿ ಜಾರಿಗೊಳಿಸಲಾಗಿದ್ದು, ಕನಿಷ್ಠ 5 ವರ್ಷಗಳ ನಿರಂತರ ಸೇವೆಯನ್ನು ಪೂರ್ಣಗೊಳಿಸಿದ ನಿಯಮಿತ ಉದ್ಯೋಗಿಗಳು ಮಾತ್ರ ಇದರ ಪ್ರಯೋಜನ ಪಡೆಯಬಹುದು. ಈ ಯೋಜನೆ ಅಡಿಯಲ್ಲಿ ಅರ್ಹ ಉದ್ಯೋಗಿಗಳು 365 ದಿನಗಳಿಂದ 1080 ದಿನಗಳವರೆಗೆ ರಜೆ ತೆಗೆದುಕೊಳ್ಳಬಹುದಾಗಿದ್ದು, ಈ ಅವಧಿಯಲ್ಲಿ ಅವರ ಮೂಲ ವೇತನದ 50% ಹಣವನ್ನು ಪಡಿತಾರೆ. ಅಲ್ಲದೆ ರಜೆಯ ಸಮಯದಲ್ಲಿ ಅವರ ಹಿರಿತನ ಮತ್ತು ಸೇವೆಯ ನಿರಂತರತೆಯನ್ನು ರಕ್ಷಣೆ ಮಾಡಲಾಗುತ್ತೆ. ಆದಾಗ್ಯೂ ಸರ್ಕಾರವು ಒಂದು ತಿಂಗಳ ಮುಂಚಿತ ಸೂಚನೆಯೊಂದಿಗೆ ಯಾವುದೇ ಸಮಯದಲ್ಲಿ ಉದ್ಯೋಗಿಯನ್ನ ಹಿಂಪಡೆದುಕೊಳ್ಳಬಹುದು, ಸರ್ವಿಸ್ಗೆ ತೆಗೆದುಕೊಳ್ಳಬಹುದಾಗಿದೆ. ಓಕೆ, ಇಲ್ಲಿಗೆ ಆಗಸ್ಟ್ 1 ಮತ್ತು 2ರ Current Affairs ಮುಕ್ತಾಯ ಆಗಿದೆ. ಓಕೆ, ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಯಾರಿಗಾದ್ರೂ ಸಿಕ್ಕಿಲ್ಲ ಅಂದ್ರೆ ಕೆಳಗಡೆ ವಾಟ್ಸಪ್ ನಂಬರ್ ಇದೆ, ಆ ನಂಬರ್ಗೆ ಮೆಸೇಜ್ ಮಾಡಿ. ಪೋಸ್ಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಹಾರ್ಡ್ ಕಾಪಿ ಮಾಸಪತ್ರಿಕೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೊಳ್ಳಿ. ನಾವು ಯಾವುದೇ PDF ಅನ್ನು ಕೊಡೋದಿಲ್ಲ. ಓಕೆ, ಡೈರೆಕ್ಟ್ ಆಗಿ ಮ್ಯಾಗಝಿನ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಎಕನಾಮಿಕ್ಸ್ ಸರ್ವೆ, ಆರ್ಥಿಕ ಸಮೀಕ್ಷೆ ಹಾಗೂ ಬಜೆಟ್ ಪುಸ್ತಕ ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ. ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಧನ್ಯವಾದ.